ಎಲ್ಲರಿಗೂ ನಮಸ್ಕಾರ. ಹೊಸದೊಂದು ಸುದ್ದಿ ಸಮಾಚಾರಕ್ಕೆ ಸ್ವಾಗತ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪಿ ನಟ Darshan ಅವರ ಜಾಮೀನು ಅರ್ಜಿಯ ವಿಚಾರಣೆಯನ್ನು ಐವತ್ತೇಳನೇ ಸಿಸಿಎಚ್ ನ್ಯಾಯಾಲಯವು ಅಕ್ಟೋಬರ್ ಎಂಟಕ್ಕೆ ಮುಂದೂಡಿತು. ಇದೇ ಸಂದರ್ಭದಲ್ಲಿ Darshan ಪರ ವಕೀಲರಾಗಿದ್ದಂತಹ ಸಿ ವಿ ನಾಗೇಶ್ ಅವರು ಶನಿವಾರ ವಾದವನ್ನು ಮಂಡಿಸಿದರು. ಆ ಶನಿವಾರ ವಾದವನ್ನು ಮಂಡಿಸುವಂತಹ ಸಂದರ್ಭದಲ್ಲಿ ದೋಷಾರೋಪ ಪಟ್ಟಿಯ ನ್ಯೂನತೆಗಳನ್ನು ಎತ್ತಿ ಹಿಡಿದಿದ್ದಾರೆ. ಬನ್ನಿ, ಆ ನ್ಯೂನತೆಗಳು ಯಾವ್ಯಾವು ಅಂತ ನೋಡೋಣ. ಮೊದಲನೇ ನ್ಯೂನತೆ, ಜೂನ್ ಎಂಟರಂದು ರೇಣುಕಾಸ್ವಾಮಿ ಸಾವು ಸಂಭವಿಸಿದೆ. ಜೂನ್ ಹನ್ನೊಂದರಂದು ಮರಣೋತ್ತರ ಪರೀಕ್ಷೆ ನಡೆದಿದೆ. ಈ ವಿಳಂಬಕ್ಕೆ ಕಾರಣವನ್ನ ದೋಷಾರೋಪ ಪಟ್ಟಿಯಲ್ಲಿ ಉಲ್ಲೇಖಿಸಿಲ್ಲ. ಇದು ಮೊದಲನೇ ನ್ಯೂನತೆ. ಎರಡನೇ ನ್ಯೂನತೆ, ದೋಷಾರೋಪ ಪಟ್ಟಿಯಲ್ಲಿ ಹಲವು ಲೋಪದೋಷಗಳಿವೆ. ಇದೊಂದು ಕಳಪೆಯ ತನಿಖೆಯಾಗಿದ್ದು ಪೊಲೀಸರು ನಾಟಕ ಮಾಡಿದ್ದಾರೆ ಅನ್ನುವಂಥದ್ದು ಎರಡನೇ ನ್ಯೂನತೆ. ಮೃತದೇಹವನ್ನ ಕೋಲ್ಡ್ ಸ್ಟೋರೇಜ್ನಲ್ಲಿ ಇಟ್ಟಿದ್ದರಿಂದ ಸಾವಿನ ಸಮಯವನ್ನ ಅಂದಾಜಿಸಲು ಸಾಧ್ಯವಾಗಿಲ್ಲ ಎಂಬುದಾಗಿ ವೈದ್ಯರು ನೀಡಿದ್ದ ಮರಣೋತ್ತರ ಪರೀಕ್ಷಾ ವರದಿಯಲ್ಲಿ ತಿಳಿಸಲಾಗಿದೆ. ಆದರೆ ತನಿಖಾಧಿಕಾರಿಗಳು ಫೋಟೋವನ್ನು ನೋಡಿ ಸಾವಿನ ಸಮಯವನ್ನ ಉಲ್ಲೇಖಿಸಿದ್ದಾರೆ. ಇದು ಸರಿಯಾದ ಕ್ರಮವಲ್ಲ ಅನ್ನುವಂಥದ್ದು ಮೂರನೇ ನ್ಯೂನತೆ. ನಾಲ್ಕನೇ ನ್ಯೂನತೆ, Darshan ಮನೆಯಲ್ಲಿ ಮೂವತ್ತೇಳು ಲಕ್ಷದ ಐವತ್ತು ಸಾವಿರ ರೂಪಾಯಿಗಳನ್ನ ಜಪ್ತಿ ಮಾಡಿಕೊಳ್ಳಲಾಗಿತ್ತು ಎಂದು ವಿವರಿಸಲಾಗಿದೆ. ಈ ಹಣವನ್ನ ಕೊಲೆ ಪ್ರಕರಣವನ್ನ ಮುಚ್ಚಿ ಹಾಕಲು ಬಳಸಿದ್ದರು ಎಂದು ಹೇಳಿದ್ದಾರೆ. ಆದರೆ ಆ ಹಣ Darshan ಅವರಿಗೆ ಮೇ ಎರಡರಂದೇ ಬಂದಿತ್ತು. ಮೋಹನ್ ರಾಜ್ ತಮ್ಮ ಪುತ್ರಿಯ ಆಲ್ಬಮ್ ಸಾಂಗ್ಗೆಂದು Darshanರಿಂದ ಫೆಬ್ರವರಿಯಲ್ಲಿ ಸಾಲವನ್ನು ಪಡೆದಿದ್ದರು. ಅದನ್ನು ವಾಪಸ್ ನೀಡಿದ್ದರು. ಸಾಕ್ಷಿಗಳಿಗೆ ಕೊಡಲೆಂದೇ ಹಣವನ್ನು ಸಂಗ್ರಹಿಸಿಟ್ಟಿದ್ದರು ಎನ್ನಲು ಹೇಗೆ ಸಾಧ್ಯ ಅನ್ನುವಂತಹ ನ್ಯೂನತೆಯನ್ನು ಎತ್ತಿಡಿದರೆ. ಇನ್ನು ಮುಂದುವರೆದಂತಹ ನ್ಯೂನತೆ, ಜೂನ್ ಹದಿನೆಂಟು ಹತ್ತೊಂಬತ್ತರಂದು ಸ್ವಇಚ್ಛಾ ಹೇಳಿಕೆಯನ್ನು ಪಡೆದಿದ್ದು ಎರಡೂ ಹೇಳಿಕೆಗಳು ಅಂಶಗಳು ವ್ಯತಿರಿಕ್ತವಾಗಿವೆ. ಪೊಲೀಸರಿಗೆ ರಾತ್ರಿ ವೇಳೆ ಹೇಳಿಕೆ ದಾಖಲಿಸುವಂಥ ಅಭ್ಯಾಸವಿದೆ ಎಂದು Darshan ಪರ ವಕೀಲರಾದಂತಹ ಸಿ ವಿ ನಾಗೇಶ್ ರವರು ಹೇಳಿರುವಂಥದ್ದು. ಮುಂದುವರೆದು, ರಿಮ್ಯಾಂಡ್ ಅರ್ಜಿಯಲ್ಲಿ ಕೆಲವು ಸಾಕ್ಷಿಗಳ ಹೆಸರೇ ಇಲ್ಲ. ಕರೆ ವಿವರವನ್ನ ಆಧಾರದ ಮೇರೆಗೆ ಒಳಸಂಚು ಎಂದು ಬಿಂಬಿಸಲಾಗಿದೆ. ಆದರೆ ಪವಿತ್ರ ಹಾಗೂ Darshan ಇಬ್ಬರು ಕೂಡ ಸ್ನೇಹಿತರು. ಜನವರಿ ಒಂದರಿಂದ ಜೂನ್ ಒಂಬತ್ತರವರೆಗೆ ಮುನ್ನೂರ ನಲವತ್ತ ಎರಡು ಬಾರಿ ಕರೆಯನ್ನು ಮಾಡಿದ್ದಾರೆ. ಕರೆ ಆಧಾರದಲ್ಲಿ ಕೊಲೆ ಸಂಚು ರೂಪಿಸಲಾಗಿದೆ ಎಂದು ತನಿಖಾಧಿಕಾರಿಗಳು ನಿರ್ಧರಿಸಿದ್ದಾರೆ. ಸ್ಟೋನಿ ಬ್ರೂಕ್ ರೆಸ್ಟೋರೆಂಟ್ನಲ್ಲಿ ಕುಳಿತು ಊಟ ಮಾಡಿದರೂ ಸಂಚು ಎಂದು ಭಾವಿಸಬಹುದಾ ಎಂದು ವಕೀಲರು ಪ್ರಶ್ನಿಸಿರುವಂಥದ್ದು. ಇದಿಷ್ಟು ಕೂಡ ದೋಷಾರೋಪ ಪಟ್ಟಿಯ ಪ್ರಮುಖವಾದ ನ್ಯೂನತೆಗಳನ್ನು Darshan ಪರ ವಕೀಲರಾದಂತಹ ಸಿ ವಿ ನಾಗೇಶ್ ಅವರು ಮಂಡಿಸಿರುವಂಥದ್ದು. ವಾದವನ್ನು ಆಲಿಸಿದಂತಹ ನ್ಯಾಯಾಧೀಶರು ವಿಚಾರಣೆಯನ್ನ ಅಕ್ಟೋಬರ್ ಎಂಟಕ್ಕೆ ಮುಂದೂಡಿದ್ದಾರೆ.